Welcome back to my channel. ಸ್ನೇಹಿತರೆ, ಈ ದಿನ ವಾರಾಹಿ ನವರಾತ್ರಿಗಳಲ್ಲಿ 8ನೇ ದಿನ ಅಷ್ಟಮಿ ತಿಥಿ ಕೂಡ ಬಂದಿದೆ. ತುಂಬ ವಿಶೇಷವಾಗಿ 2 ದಿನ ಬಂದಿರೋದ್ರಿಂದ ಸುಮಾರು ಜನ ಪೂಜೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನಮಗೂ ಕೂಡ ನಾವು ಕೆಲಸದ ಮೇಲೆ ಇದ್ದೀವಿ, PGಯಲ್ಲಿದ್ದೀವಿ ಅಕ್ಕ, ಓದ್ತಾ ಇದ್ದೀವಿ, ನಾವು ಕೂಡ ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ತಿಳಿಸ್ಕೊಡಿ. ಎಲ್ಲರೂ ಮಾಡ್ಕೊಳ್ಬಹುದು, ಯಾವ ಧರ್ಮದವರಾದ್ರೂ. ಯಾವ ಒಂದು ಪೂಜೆ ವ್ರತ ಮಂತ್ರಗಳಿಲ್ಲದೆ ಸುಲಭ ವಿಧಾನದಲ್ಲೇ ಒಂದು ನಿಯಮವಿಲ್ಲದೆ ಮಾಡಿಕೊಳ್ಳುವ ಅಷ್ಟೇ ಶಕ್ತಿದಾಯಕವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಪಾಶ್ಚಿಮಾತ್ಯ ದೇಶಗಳಲ್ಲಿ ಈ ರೀತಿ ಪರಿಹಾರಗಳನ್ನ ಬಹಳ ನಂಬುತ್ತಾರೆ, ಮಾಡ್ಕೊಳ್ತಾರೆ ಸ್ನೇಹಿತರೆ. ಅವರೆಲ್ಲ ಎಷ್ಟು ಸಕ್ಸಸ್ಫುಲ್ ಕಂಡಿದ್ದಾರೆ ಅನ್ನೋದು ನಾವು ಕೂಡ ಕಾಣಬಹುದು. ಅವರು ಕೂಡ ನಮ್ಮಂತಹ ಈ ಒಂದು ವ್ರತ ಪೂಜೆಗಳು ನಾವು ಎಷ್ಟು ನಂಬುತ್ತೀವೋ ಅದೇ ರೀತಿ ಅವರು ಏಂಜಲ್ ನಂಬರ್ಸ್ನ ತುಂಬ ವಿಶೇಷವಾಗಿ ನಂಬುತ್ತಾರೆ, ಅದನ್ನು ಆಚರಣೆ ಕೂಡ ಮಾಡ್ತಾರೆ. ಅದಕ್ಕೆ ಯಾವುದೇ ಒಂದು ನಿಯಮ ಇಲ್ಲದೆ, ರಿಸ್ಟ್ರಿಕ್ಷನ್ಸ್ ಇಲ್ಲದೆ ಮಾಡಿಕೊಳ್ಳುವ ಪರಿಹಾರಗಳು. ಸುಮಾರು ಜನ ನಾವು ಒಂದು ಪೂಜೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಮನೆಯಲ್ಲಿ ಆಗೋದಿಲ್ಲ ಅಕ್ಕ, ನಮಗೂ ಕೂಡ ತಾಯಿಯ ಆಶೀರ್ವಾದ ಬೇಕು ಅನ್ನೋರು ತಪ್ಪದೇ ನಂಬಿಕೆ ಇಟ್ಟು ಈ ಪರಿಹಾರಗಳನ್ನ ಪ್ರತಿನಿತ್ಯ, ಇದಕ್ಕೆ ಯಾವುದೇ ಒಂದು ಹಣ ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರಗಳು. ಅದರ ಎಫೆಕ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಂಬಿಕೆ ಇಟ್ಟು ಮಾಡಿಕೊಂಡ್ರೆ ನಿಮ್ಮ ಡ್ರೀಮ್ಸ್ ಏನಿರುತ್ತೆ ನೋಡಿ, ಅದೆಲ್ಲ ಇಷ್ಟು ದಿನ ಇನ್ಕಂಪ್ಲೀಟ್ ಆಗಿದೆ, ಏನು ಮಾಡಿದ್ರೂ ಅದು ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ ಅನ್ನೋರು ತಪ್ಪದೆ ನಿಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳುವ ಒಂದು ಸಂದರ್ಭ ಅಂತ ಹೇಳ್ಬಹುದು. ಯಾಕಂದರೆ ಈ ಸಂಖ್ಯೆಗಳಿಗೆ ಅಷ್ಟು ಶಕ್ತಿ ಇದೆ. ನಮ್ಮ ನೇಚರಲ್ಲಿ, ಪ್ರಕೃತಿಯಲ್ಲಿ ಅಗಾಧವಾದ ಶಕ್ತಿಗಳು ತುಂಬ ಇದೆ. ನಾವು ಪಾಸಿಟಿವು ನೆಗೆಟಿವ್ ಅಂತ ಏನು ಹೇಳ್ತೀವಿ ಅದೇ ರೀತಿ. ಆದರೆ ತುಂಬ ನಾವು ತಗೊಳ್ಳೋದು ನೆಗೆಟಿವಿಟಿನ ಜಾಸ್ತಿ ತಗೊಳ್ತೀವಿ, ಪಾಸಿಟಿವಿಟಿನ ನಾವು ಅದನ್ನು ಕನ್ಸಿಡರ್ ಕೂಡ ಮಾಡೋದಕ್ಕೆ ಹೋಗೋದಿಲ್ಲ. ಅದರಿಂದ ತಪ್ಪದೆ ಈ ಸಂಖ್ಯೆಗಳಲ್ಲಿ ನಮಗೆ ಅಷ್ಟು ಶಕ್ತಿದಾಯಕವಾಗಿ ಒಂದು ಶಕ್ತಿನೇ ಅಡಗಿರೋದ್ರಿಂದ ಇದನ್ನು ಪ್ರತಿನಿತ್ಯ ಯಾವುದೇ ನಿಯಮ ಇಲ್ಲದೆ ಮಾಡಿಕೊಳ್ಳಬಹುದು. ಸುಮಾರು ಜನ ನಾವು ಗೊತ್ತಿಲ್ಲದೆ ಈ ವಿಶೇಷ ದಿನ ಅಂತಂದ್ಬಿಟ್ಟು ನಾನ್ ವೆಜ್ಜು ತಿಂದ್ಬಿಟ್ಟಿದ್ದೀವಿ, ಮತ್ತು ಮಾಡ್ಕೊಳ್ಬೋದಾ, ಈ ರೀತಿ ಎಲ್ಲ ಕಮೆಂಟ್ಸು ಮಾಡ್ತಾರೆ. ಅದಕ್ಕೆ ನೀವು ನಾನ್ ವೆಜ್ ತಿಂದಿದ್ರೂ, ಎಲ್ಲಾದರೂ ಇದ್ರೂ, ಹೆಣ್ಮಕ್ಳಾದ್ರೂ ಯಾರು ಬೇಕಾದರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಎಲ್ರಿಗೂ ಯಾಕಂದರೆ ತೊಂದರೆ ಅನ್ನೋದು ಇದ್ದೇ ಇರುತ್ತೆ. ಆ ತೊಂದರೆ ತಾಪತ್ರಯಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಅವುಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಬಹಳ ಶಕ್ತಿ ಇದೆ ಈ ಸಂಖ್ಯೆಗಳಲ್ಲಿ. ಈ ಸಂಖ್ಯೆಗಳನ್ನು ಯಾವಾಗ್ಲೂ ರಾತ್ರಿ ಮಲಗುವ ಮುಂಚೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ರಾತ್ರಿ ನಾವು ಮಲಗುವಾಗ ಏನು ಥಿಂಕ್ ಮಾಡ್ತೀವಿ ನೋಡಿ, ಸುಮಾರು ಜನ ಒಂದು ಅವರ ಲೈಫಲ್ಲಿ ಸಕ್ಸಸ್ ಯಾರು ಕಂಡಿರ್ತಾರೆ ನೋಡಿ ಸ್ನೇಹಿತರೆ, ಅವ್ರು ಮಾತ್ರ ರಾತ್ರಿ ಮಲಗುವಾಗ ತುಂಬ ಪಾಸಿಟಿವ್ ಆಗಿ ಅವ್ರಿಗೆ ಎಲ್ಲ ಒಂದು ಕನಸು ನನಸಾಗಿದೆ ಅನ್ನುವ ರೀತಿಯಲ್ಲೇ ಥಿಂಕ್ ಮಾಡ್ತಾ ಮಲಗ್ತಾರೆ. ಆ ಒಂದು ಫೀಲ್ ಕೂಡ, ಆ ಒಂದು ಹ್ಯಾಪಿನೆಸ್ ಕೂಡ ಅದೇ ರೀತಿ ಇರುತ್ತೆ. ಆ ಥರ ಥಿಂಕ್ ಮಾಡಿದಾಗ ನಮಗೆ ಸಬ್ಕಾನ್ಷಿಯಸ್ ಮೈಂಡು ಯಾವಾಗಲೂ ಅಷ್ಟೇ ಆ ಒಂದು ಪಾಸಿಟಿವನ್ನು ನಮ್ಮ ಬ್ರೈನ್ಗೆ, ಮೆದುಳಿಗೆ ತುಂಬುತ್ತಾ ಹೋಗುತ್ತೆ. ಆಗ ನಾವು ಯಾವಾಗಲೂ ನಮ್ಮ ಒಂದು ಲೈಫಲ್ಲಿ ಏನಾದರೂ ಒಂದು ಅಚೀವ್ ಮಾಡಬೇಕು ಅಂತಂದ್ಬಿಟ್ಟು ಹೋರಾಡ್ತಾ ಇರ್ತೀವಿ. ಅದಕ್ಕೋಸ್ಕರ ಥಿಂಕ್ ಮಾಡೋದು ಕೂಡ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ನಮ್ಮ ಯೋಚನೆಗಳು ಕೂಡ ಆ ರೀತಿ ಇದ್ದರೆ ತುಂಬ ಸಕ್ಸಸ್ಸನ್ನು ಕಾಣಬಹುದು ಅಂತ ಈ ಸಂಖ್ಯೆಗಳಲ್ಲಿ ತಿಳ್ಕೊಳ್ಬಹುದು. ಅದರಿಂದನೇ ಈ ಸಂಖ್ಯೆಗಳಿಗೆ ಅಷ್ಟೊಂದು ವಿಶೇಷತೆ ಇದೆ. ಇದನ್ನು ನಿಮ್ಮ ಎಡಗೈಯಲ್ಲಿ ಬ್ಲ್ಯಾಕ್ ಪೆನ್ನನ್ನು ಹೊರತುಪಡಿಸಿ ಯಾವ ಪೆನ್ನಲ್ಲಾದ್ರೂ ನೀವು ಬರ್ಕೊಳ್ಬಹುದು. ನಾವು ಕೆಲಸ ಮಾಡ್ತಾ ಇರ್ತೀವಿ, ಅಳಿಸೋಗುತ್ತೆ ಅಂತಂದ್ರೂ ತೊಂದರೆ ಏನೂ ಇಲ್ಲ. ಮತ್ತು ಸಮಯ ಮಾಡಿಕೊಂಡು ಎಷ್ಟು ಇದಕ್ಕೆಲ್ಲನೂ ಒಂದು ಸೆಕೆಂಡ್ ಆದರೆ ಸಾಕಾಗುತ್ತೆ, ಏನು ಸಮಯ ಹಿಡಿಯೋಲ್ಲ, ಖರ್ಚು ಕೂಡ ಏನೂ ಇಲ್ಲ ಸ್ನೇಹಿತರೆ. ಆದರೆ ಇದಕ್ಕೆಲ್ಲ ಬೇಕಾಗಿರೋದು ನಂಬಿಕೆ. ಆಗ ನಮಗೆ ಏನೆಲ್ಲ ಕಂಪ್ಲೀಟಾಗಿ ನಮಗೆ ಸಕ್ಸಸ್ ಆಗಬೇಕು ಅನ್ನೋದು ಇರುತ್ತೆ ನೋಡಿ, ಅದು ಒಂದೊಂದೊಂದೊಂದೇ ನೆರವೇರ್ತಾ ಬರುತ್ತೆ ಸ್ನೇಹಿತರೆ. ಎಲ್ಲನೂ ಒಂದೇ ಸಾರಿ ಆಗೋದಿಲ್ಲ, ಆದರೆ ತಪ್ಪದೆ ಒಂದೊಂದೇ ಒಂದು ದಿನ ಎಲ್ಲ ಕಂಪ್ಲೀಟ್ ಆಗೋ ಥರ ಇರುತ್ತೆ. ಈ ಸಂಖ್ಯೆಗಳನ್ನು ಪ್ರತಿನಿತ್ಯ ನೀವು ಬರ್ಕೊಳ್ಳೋದ್ರಿಂದ ನಿಮಗೆ ಯಾವ ಕಡೆಯಿಂದಾದ್ರೂ ಹಣ ಬರೋದಿದ್ರೂ ಬರುತ್ತೆ. ಹಾಗೂ ನಿಮ್ಮ ಒಂದು ಲೈಫಲ್ಲಿ ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿದೆ, ಆ ಬ್ಲ್ಯಾಕೇಜನ್ನು ರಿಮೂವ್ ಮಾಡೋದಕ್ಕೆ ಈ ಸಂಖ್ಯೆಗಳು ತುಂಬ ಸಹಾಯ ಮಾಡುತ್ತೆ. ನಾವು ಅಂದ್ಕೊಂಡೇ ಇರೋದಿಲ್ಲ, ತುಂಬ ಆಶ್ಚರ್ಯ ಅನಿಸುತ್ತೆ ನಮ್ಮ ಲೈಫಲ್ಲಿ ಈ ಥರ ನಡೆಯುತ್ತೆ ಅಂತ ಕೂಡ ನಾವು ಒಂದು ಸರಿನೂ ಇಮ್ಯಾಜಿನ್ ಕೂಡ ಮಾಡ್ಕೊಂಡಿಲ್ಲ. ಅಷ್ಟು ಚೆನ್ನಾಗಾಯಿತು ಅಂತ ನಾವು ಯಾವಾಗಲಾದರೂ ಅಂದ್ಕೊಳ್ತೀವಿ ನೋಡಿ, ಆ ಥರ ನಮಗೆ ಆಗುತ್ತೆ ನಮ್ಮ ಹಾರ್ಡ್ ವರ್ಕ್ ಜೊತೆ ಈ ಒಂದು ಸಂಖ್ಯೆಗಳನ್ನು ಬರ್ಕೊಂಡಾಗ. ಇಷ್ಟು ವಿಶೇಷತೆಯನ್ನು ಪ್ರತಿನಿತ್ಯ ಮಾಡಿ. ಈ ದಿನ ಶನಿವಾರ ಅಷ್ಟಮಿ ತಿಥಿ, ವಾರಾಹಿ ನವರಾತ್ರಿಗಳ 8ನೇ ದಿನ ಆಗಿರೋದ್ರಿಂದ ತುಂಬ ಒಳ್ಳೆಯ ಒಂದು ಪರಿಹಾರ ಅಂತಲೇ ಹೇಳ್ಬಹುದು. ಇದನ್ನು ರಾತ್ರಿ ಮಲಗುವಾಗ ಮಾಡ್ಕೊಂಡು ನೋಡಿ, ಬೆಳಗಾಗುವಷ್ಟರಲ್ಲೇ ಒಂದು ಶುಭ ಸುದ್ದಿ ನಿಮ್ಮದಾಗುತ್ತದೆ ಸ್ನೇಹಿತರೆ. ಇಷ್ಟೇ ವಿಶೇಷವಾಗಿ ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.